AKASHVANI Madikeri. ವಿಶ್ವ ಆತ್ಮಹತ್ಯೆ ತಡೆ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೆವಿನ್ ಲಿನೇಕರ್ ಕರ್ಕಡ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಡಿಕೇರಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ಹತ್ತರಂದು ವಿಶ್ವ ಆತ್ಮಹತ್ಯೆ ತಡೆ ದಿನ ಅಂತ ಆಚರಿಸ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಆತ್ಮಹತ್ಯೆಗೆ ಕಾರಣಗಳೇನು, ಮತ್ತು ಈ ಆತ್ಮಹತ್ಯೆ ಪ್ರವೃತ್ತಿಯನ್ನು ನಾವು ಹೇಗೆ ಗುರುತಿಸಬಹುದು, ಮತ್ತು ಇದಕ್ಕಿರುವಂಥ ಚಿಕಿತ್ಸಾ ಕ್ರಮಗಳು, ಮತ್ತು ಈ ಆತ್ಮಹತ್ಯೆಯನ್ನು ತಡೆಯುವಲ್ಲಿ ನಮ್ಮ ಸಮಾಜದ ಪಾತ್ರ, ಕುಟುಂಬದ ಪಾತ್ರ, ಇದ್ರ ಬಗ್ಗೆ ಎಲ್ಲ ನಾವಿವತ್ತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದಂಥ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರು. ನಮಸ್ಕಾರ ಡಾಕ್ಟರ್ ಡೇವಿನ್ ಅವರೇ.
ನಮಸ್ಕಾರ ಸರ್.
ಈಗ ಈ ವಿಶ್ವ ಆತ್ಮಹತ್ಯೆ ತಡೆ ದಿನ ಅಂತ ನಾವು ಏನು ಆಚರಿಸ್ತಾ ಇದ್ದೀವಲ್ಲ, ಇದರ ಆಚರಣೆ ಹೇಗೆ ಪ್ರಾರಂಭ ಆಯಿತು ಅಂತ ಪ್ರಾರಂಭದಲ್ಲಿ ಪರಿಚಯ ಮಾಡಿಕೊಡ್ತೀರಾ?
ಎರಡು ಸಾವಿರ ಮೂರು ಇಸ್ವಿನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ ಜೊತೆ ಕೊಲಾಬ್ರೇಟ್ ಮಾಡಿ International Association for Suicide Prevention I A S P ಅಂತ ಒಂದು ಘಟಕ ಇತ್ತು.
ಹ್ಞೂ
ಅವರು ಪ್ರತಿ ವರ್ಷ ಸೆಪ್ಟೆಂಬರ್ ಹತ್ತಕ್ಕೆ ಈ world suicide prevention day ಆಚರಿಸುವ ಅಂತ ಹೇಳಿದರು.
ಹ್ಞೂ
ಸೊ ಪ್ರತಿ ಮೂರು ವರ್ಷಕ್ಕೆ ಒಂದು ಘೋಷವಾಕ್ಯ ಇವರಿಂದ ಬರುತ್ತೆ.
ಹ್ಞೂ
ಸೊ ಈ ವರ್ಷದಿಂದ ಮತ್ತು ನೆಕ್ಸ್ಟ್ ಎರಡು ವರ್ಷಕ್ಕೆ ಘೋಷವಾಕ್ಯ ಈ ವರ್ಷ ಬಂದದ್ದು ಇಂಗ್ಲೀಷಲ್ಲಿ changing the narrative on suicide.
ಹ್ಞೂ ಹಾಂ ಹಾಂ ಹ್ಞೂ
So ಕನ್ನಡದಲ್ಲಿ ನಾವು ಹೇಳಿದರೆ ಆತ್ಮಹತ್ಯೆಯ ನಿರೂಪಣೆಯನ್ನು ಬದಲಾಯಿಸೋಣ. ಸೋಷಿಯಲ್ ಮೀಡಿಯಲ್ಲಿ ಹ್ಯಾಶ್ ಟ್ಯಾಗ್ ಹೇಳ್ತಾರೆ ಸ್ಟಾರ್ಟ್ the conversation ಅಂತ.
ಹ್ಞೂ
ಸೊ ಸಂಭಾಷಣೆಯನ್ನು ಪ್ರಾರಂಭಿಸೋಣ ಈ ವರ್ಷದ್ದು ಹ್ಯಾಶ್ ಟ್ಯಾಗ್. ಇದರಲ್ಲಿ ನಾವು ಅರಿವು ಮೂಡಿಸುವಾಗ ಯಾರಿಗೆ ಅಂದರೆ ನಾವು ಸಮಾಜದಲ್ಲಿ, ಸೊ ಜಾಲತಾಣದಲ್ಲಿ, ಮೀಡಿಯಾದಲ್ಲಿ ಆತ್ಮಹತ್ಯೆ ಮಾಡುವವರು ಅಥವಾ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು.
ಹ್ಞೂ
ಆ ಅಂಕಿಅಂಶಗಳು ನಮಗೆ ನೋಡಿದರೆ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪ ಜಾಸ್ತಿ ಆಗ್ತಾ ಕಂಡು ಬರ್ತಾ ಇದೆ.
ಹ್ಞೂ
ಸೊ ಅದನ್ನು ಕಮ್ಮಿ ಹೇಗೆ ಮಾಡೋದು? ತಾರತಮ್ಯತೆ ಇರ್ತದೆ, ಸ್ಟಿಗ್ಮಾ ಇರುತ್ತೆ. ಆತ್ಮಹತ್ಯೆ ಅಟೆಂಪ್ಟ್ ಮಾಡೋರು ವೀಕ್, ಅವರು ಸುಮ್ಮನೆ ಮಾಡ್ತಾರೆ, ಕೆಲವರು ಅಟೆನ್ಷನ್ ಸೀಕ್ ಮಾಡ್ತಾರೆ. ಸೊ ಕೆಲವು ವಿಷಯಗಳಿರ್ತದೆ, ಅದನ್ನು ಕೆಲವು ನಂಬಿಕೆಯನ್ನು ನಾವು ಚೇಂಜ್ ಮಾಡಬೇಕು. ಅದನ್ನು ಬದಲಾವಣೆ ಮಾಡಲಿಕ್ಕೆ ನಾವು ಸಂಭಾಷಣೆ ಮಾಡಬೇಕು ಬೇರೆಯವ್ರ ಜೊತೆ, ಪಾಲಿಸಿ ಮೇಕರ್ಸ್ ಜೊತೆ, ಯಾರೆಲ್ಲ ಕಾನೂನು ಮಾಡ್ತಾರೆ, ಮತ್ತು ನಮ್ಮ ಸಹಪಾಠಿ ಜೊತೆ, ನಮ್ಮ ಕೊಲೀಗ್ಸ್ ಜೊತೆ ಎಲ್ಲ ಸಂಭಾಷಣೆ ಮಾಡಲೇಬೇಕು.
ಹ್ಞೂ ಹ್ಞೂ ಅಂದರೆ ಆತ್ಮಹತ್ಯೆಯ ವಿವರಣೆಯನ್ನು ಬದಲಾಯಿಸೋಣ ಅಂತ ಅಂದು ನೆರೆಟಿವ್ ಹಾಂ ಅಂದರೆ ಅದಕ್ಕೆ ಸಂಬಂಧಪಟ್ಟಾಗೆ ನಾವು ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೂ ಕೂಡ ಇದರಿಂದ ಅನುಕೂಲ ಆಗುತ್ತೆ ಅಂತಂದು.
ಹೌದು, ನರೇಟಿವ್. ಹೌದು.
ಈಗ ನಾವು ಆತ್ಮಹತ್ಯೆಗೆ ಸಂಬಂಧಪಟ್ಟ ಅಂಕಿಅಂಶಗಳನ್ನು ನೋಡಿದಾಗ ಏನೇನು ವಿಚಾರಗಳು ಹೊರಬರ್ತವೆ ಇದರಿಂದ ಅಂತೀರಿ?
ಓಕೆ, ಪ್ರಪಂಚದಲ್ಲಿ ನಾವು ನೋಡುವಾಗ ವರ್ಷಕ್ಕೆ ಏಳು ಲಕ್ಷ ಜನರು ಆತ್ಮಹತ್ಯೆಗೆ ಶರಣಾಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಭಾರತ ದೇಶ ಮಾತ್ರ ನೋಡಿದರೆ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ಎಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಶರಣಾಗ್ತಾರೆ.
ಹ್ಞೂ
ಅದು ನಾವು ಬ್ರೇಕ್ ಡೌನ್ ಮಾಡಿದರೆ ಪ್ರತಿ ಮೂರು ನಿಮಿಷಕ್ಕೆ ಒಬ್ಬರು ಆತ್ಮಹತ್ಯೆಗೆ ಅವರ ಜೀವನ ಕಳ್ಕೊಳ್ತಾರೆ.
ಹ್ಞೂ ಹ್ಞೂ
ಆದರೆ ಅಂಕಿಅಂಶ ಪ್ರಕಾರ ಇಪ್ಪತ್ತು ಜನ ಪ್ರಯತ್ನ ಮಾಡಿದರೆ ಒಬ್ಬರು ಸಾಯುವ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇಷ್ಟು ಜನ ತೀರಿ ಹೋದ ಇಪ್ ಅದಕ್ಕಿಂತ ಇಪ್ಪತ್ತು ಪಾಲು ಜಾಸ್ತಿ ಪ್ರಯತ್ನ ಮಾಡಿರ್ತಾರೆ.
ಹ್ಞೂ
ಸೊ ಯಾರಿವರು ಜಾಸ್ತಿ ಪ್ರಯತ್ನ ಮಾಡೋರು?
ಹ್ಞೂ
ಅಂಕಿಅಂಶ ಪ್ರಕಾರ ಮೂವತ್ತು ಪರ್ಸೆಂಟ್ ಜಾಸ್ತಿ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ದವರು ಅಟೆಂಪ್ಟ್ ಮಾಡ್ತಾರೆ.
ಹ್ಞೂ ಕೌಟುಂಬಿಕ ಸಮಸ್ಯೆಗಳು ಹಾಂ
ಕೌಟುಂಬಿಕ ಸಮಸ್ಯೆಗಳು, ಕೆಲವು ಕ್ರಾನಿಕ್ ಇಲ್ನೆಸಸ್, ಕೆಲವು ರೋಗಗಳು ತುಂಬ ವರ್ಷದಿಂದ ಇರುತ್ತೆ, ಅವರು ಅಟೆಂಪ್ಟ್ ಮಾಡೋ ಚಾನ್ಸ್.
ಇರುತ್ತೆ. ಹ್ಞೂ
ಕೆಲವರು ಡ್ರಗ್ ಯೂಸ್, ಮಾದಕ ವ್ಯಸನಗೆ ಒಳಗಾದವರು.
ಹ್ಞೂ ಹ್ಞೂ
ಕೆಲವರು ಏನಾಗ್ತದೆ, ಕೆಲವು ಎಫ್ ಐ ಆರ್ಸ್, ಕೆಲವರು ಇಕನಾಮಿಕ್ ಪ್ರ ಆರ್ಥಿಕ ಸ್ಥಿತಿಯಿಂದ ಮಾಡ್ತಾರೆ.
ಹ್ಞೂ
ಮತ್ತು ಜಾಸ್ತಿ ದಿನ ಕೂಲಿ, ಡೈಲಿ ವೇಜ್ ಲೇಬರರ್ಸ್ ಅಂತ ಹೇಳ್ತೇವೆ, ಅವರಲ್ಲಿ ಇಪ್ಪತ್ತಾರು ಪರ್ಸೆಂಟ್ ನಾವು ನೋಡಿದ್ದೇವೆ ಆತ್ಮಹತ್ಯೆಗೆ ಅಟೆಂಪ್ಟ್ ಮಾಡು ಪ್ರಯತ್ನ ಮಾಡೋದು.
ಹ್ಞೂ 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 ಹ್ಞೂ
ಮತ್ತು ಕೆಲವು ಹೌಸ್ ವೈಫ್ಸ್, ಗೃಹಿಣಿಯರು ಇರ್ತಾರಲ್ಲ, ಅವರಲ್ಲಿ ಸಹ ಫೋರ್ಟೀನ್ ಪರ್ಸೆಂಟ್ ಇದೆ.
ಹಾಂ ಹ್ಞೂ ಹ್ಞೂ
ನಾವು ಸ್ಟೂಡೆಂಟ್ಸ್, ವಿದ್ಯಾರ್ಥಿಗಳನ್ನು ನೋಡುವಾಗ ಸೆವೆನ್ ಪರ್ಸೆಂಟ್, ಈಗ ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಆಗಿದೆ ಈ ಟೋಟಲ್ ಸುಸೈಡ್ಸಲ್ಲಿ.
ಹಾಂ ವಿದ್ಯಾರ್ಥಿ ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ನೋಡುವಾಗ ಈಗ ಹಳ್ಳಿಗಳಲ್ಲಿ ಮತ್ತು ಪಟ್ಟಣದಲ್ಲಿ ವ್ಯತ್ಯಾಸ ಇರುತ್ತಂತ ಇಲ್ಲ.
ಹ್ಞೂ
ಎಜುಕೇಷನ್ ಈಗ ಮ್ಯಾಟ್ರಿಕ್ಯುಲೇಷನ್ ಪಾಸ್ ಆದವರಲ್ಲಿ ಆತ್ಮಹತ್ಯೆ ಟ್ವೆಂಟಿ ಫೋರ್ ಪರ್ಸೆಂಟ್ ಇದೆ, ಅವರು ಜಾಸ್ತಿ ಅಟೆಂಪ್ಟ್ ಮಾಡಿರ್ತಾರೆ.
ಹ್ಞೂ ಓಹೋ ಹ್ಞೂ ಹ್ಞೂ
ಸೊ ಹಾಗೆ ಇದು ಕಾರಣಗಳು ಬೇರೆ ಇರುವಾಗ ಜನ ಸಹ ಬೇರೆ. ಆದರೆ ಯಾರಿಗೆ ಸಹ ಈ ಯೋಚನೆ ಬಂದಾಗ ಯಾರು ಸಹ ಪ್ರಯತ್ನ ಮಾಡುವ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾವು ಅವರ ಲಕ್ಷಣಗಳನ್ನು ಬೇಗ ಕಂಡು ಬಂದರೆ ನಾವು ಅವರನ್ನು ಜೀವವನ್ನು ಬಚಾವ್ ಮಾಡ್ಬೋದು. ಅದೇ ನಮ್ಮ ಗುರಿ.
ಹಾಂ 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 ಅಂದರೆ ನಾವು ಯಾರಿಗೆ ಈ ಆತ್ಮಹತ್ಯೆ ಪ್ರವೃತ್ತಿ ಇದೆ ಅಂತ ನಾವು ಮೊದಲು ತಿಳ್ಕೋಬೇಕು.
ಹೌದು,
ಅದನ್ನು ತಿಳ್ಕೊಂಡ್ರೆ ನಾವು ಅದನ್ನ ತಡಿಬೋದು. ಅಂದರೆ ಈ ಆತ್ಮಹತ್ಯೆ ಪ್ರವೃತ್ತಿಯನ್ನು ನಾವು ಹೇಗೆ ತಿಳ್ಕೊಬೋದು ಅಂತೀರಿ?
ನರೇಟಿವ್ ಅಂತ ಹೇಳುವಾಗ ಈಗ ನಾವು ಇದರ ಬಗ್ಗೆ ಮಾತಾಡಬೇಕು.
ಹ್ಞೂ
ಈಗ ಆತ್ಮಹತ್ಯೆ ಯೋಚನೆ ಮಾಡೋರು ನಾನು ಬೇರೆಯವರಿಗೆ ಹೇಳಿದರೆ ಅವ್ರು ನೆಗಾಡ್ತಾರೆ, ಅವ್ರು ನನ್ನ ತಮಾಷೆ ಮಾಡ್ತಾರೆ, ಅವ್ರು ನನ್ನನ್ನು ಒಪ್ಕೊಳ್ಳಲ್ಲ, ಅಪಹಾಸ್ಯ ಮಾಡ್ತಾರೆ ಅಂತ ಇರುತ್ತೆ.
ಹ್ಞೂ ಹ್ಞೂ ಅಪಹಾಸ್ಯ ಮಾಡ್ತಾರೆ, ಹ್ಞೂ
ಸೊ ನಾವು ರೆಡಿ ಇರಬೇಕು ಅವ್ರ ಜೊತೆ ಮಾತಾಡಲಿಕ್ಕೆ, ಡಿಸ್ಕಸ್ ಮಾಡಲಿಕ್ಕೆ, ಸಪೋರ್ಟ್ ಮಾಡಲಿಕ್ಕೆ.
ಸಂಭಾಷಣೆ ಮಾಡೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಮತ್ತು ಕೆಲವರು ಹೇಳ್ತಾರೆ, ಈಗ ನಾನು ವೀಕ್, ಆ ಈಗ ನಾನು ಪ್ರಯೋಜನ ಇಲ್ಲ, ನಾನು ಯಾಕೆ ಬದುಕಬೇಕು, ಅದೆಲ್ಲ ಯೋಚನೆ ಇರ್ತದೆ.
ನನ್ನ ಕೈನಲ್ಲಿ ಏನೂ ಆಗಲ್ಲ. ಹ್ಞೂ ಹ್ಞೂ
ಅವರನ್ನು ಅಪ್ಲಿಫ್ಟ್ ಮಾಡಬೇಕು, ಎನ್ಕರೇಜ್ ಮಾಡಬೇಕು.
ಹಾಂ ಹ್ಞೂ
ಆ ಸಹಾಯ ಥರ ಸಹ ನಾವು ರೆಡಿ ಇರಬೇಕು ಕೊಡಲಿಕ್ಕೆ.
ಹ್ಞೂ
ಸೊ ಕೆಲವರಿಗೆ ಈ ವಿಷಯಗಳು ನೋಡುವಾಗ ಕೆಲವರು ಭಾಷಣ ಕೊಡ್ತಾರೆ, ಕೆಲವರು ಬೈತಾರೆ ಅವರಿಗೆ, ಯಾಕೆ ಈ ಥರ ಯೋಚನೆ ಮಾಡೋದಲ್ಲ.
ಹಾಂ. ಹ್ಮ್. ಹ್ಮ್.
ಆದರೆ ಅವರು ಸ್ವಂತ ಮನಸ್ಸಿಂದ ಅವ್ರು ನಮಗೆ ಸಹಾಯ ಕೇಳ್ತಾ ಇದ್ದಾರೆ. It's is a cry for help.
ಆ. ಓಹ್!
ಅದು ನಾವು ಇಗ್ನೋರ್ ಮಾಡಬಾರ್ದು.
ಹ್ಮ್.
ಈಗ ಕೆಲವು ಸಲ ನಾವು ಸುಮ್ಮನೆ ಹೇಳ್ತಾ ಇದ್ದಾರೆ, ಸೀರಿಯಸ್ನೆಸ್ ಇಲ್ಲ ಅಂತ ಏನು.
ಹ್ಮ್.
ಸೊ ನಾವು ಸೀರಿಯಸ್ ಆಗಿ ತಗೊಳ್ಬೇಕು ಈ ವಿಷಯವನ್ನು.
ಹ್ಮ್. ಹ್ಮ್.
ಮತ್ತು ನಾವು ನೋಡುವಾಗ ಈಗ ಫಸ್ಟ್ ನಮ್ಮ ಪಾತ್ರ ನಾವು ನೋಡುವಾಗ ಫಸ್ಟ್ ಅವರ ಲಕ್ಷಣಗಳನ್ನು ಇಗ್ನೋರ್ ಮಾಡಬಾರ್ದು.
ಹ್ಮ್. ಹ್ಮ್. ಹಾಂ.
ಸೊ ಲಕ್ಷಣಗಳು ಕೆಲವು ಸುಳಿವುಗಳು ಇರ್ತದೆ.
ಹಾಂ, ಏನು ಅಂತೀರಿ ಅವು?
ಹಾಂ, ಸೊ ಮೌಖಿಕ ಸುಳಿವು ನಾವು ನೋಡುವಾಗ ಅವರ ಯೋಚನೆಗಳು, ಈಗ ನಾನು ಬೇರೆಯವರಿಗೆ ಒಂದು ಭಾರ ಆಗಿದ್ದೇನೆ, ಬರ್ಡನ್ ಫಾರ್ ಅದರ್ಸ್, ನಾನು ಪ್ರಯೋಜನಕಾರಿ ಇಲ್ಲ, ಅಂದರೆ ನನ್ನ ಜೀವನ ಪ್ರಯೋಜನಕಾರಿ ಇಲ್ಲ, ನಾನು ವರ್ತ್ಲೆಸ್ನೆಸ್, ವ್ಯರ್ಥ ಜೀವನ ಅಂತ ಎನಿಸ್ತದೆ.
ಹ್ಮ್. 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 ವ್ಯರ್ಥ ನನ್ನ ಜೀವನ ಅನ್ನೋ.
ನನ್ನ ಜೀವನ ಹುಷಾರಾಗಲ್ಲ, ನಾನು ಇನ್ನೂ ಬೆಟರ್ ಆಗಲ್ಲ, ನನ್ನ ಜೀವನ ಆಲ್ರೆಡಿ ಸುಧಾರಿಸಲ್ಲ.
ಹ್ಮ್. ಹ್ಮ್. ಸುಧಾರಿಸಲ್ಲ ಅಂತ. ಹ್ಮ್.
ಸೊ ಅದು ಹೋಪ್ಲೆಸ್ನೆಸ್ ಅಂತ ಇರ್ತದೆ.
ಹ್ಮ್.
ಕೆಲವರು ನನಗೆ ಸಹಾಯ ಮಾಡೋರು ಯಾರಿಲ್ಲ, ಹೆಲ್ಪ್ಲೆಸ್ನೆಸ್. ಸೊ ಈ ಮೇನ್ ಯೋಚನೆಗಳು ಅವರು ಪ್ರಕಟ ಮಾಡ್ತಾರೆ.
ಹ್ಮ್.
ಈ ಪ್ರಕಟ ಮಾಡೋಕ್ಕೆ ಅವರು ಎಕ್ಸ್ಪ್ರೆಷನ್ ಹೇಗೆ ಮಾಡೋದಂದ್ರೆ ನಾವು ಮಾತು ಮಾತುಕತೆಯಲ್ಲಿ ಮರಣ ಬಗ್ಗೆ ಮಾತಾಡೋದು, suicide ಬಗ್ಗೆ ಹೇಗೆ ಪ್ರಯತ್ನ ಹುಡುಕುದು, ಬ್ರೌಸಿಂಗಲ್ಲಿ ಫೋನಲ್ಲಿ ಚೆಕ್ ಮಾಡ್ತಾರೆ, ಮೆಸೇಜಸಲ್ಲಿ ಗೊತ್ತಾಗುತ್ತೆ, ಅವರು ಬ್ರೌಸ್ ಮಾಡ್ತಾರೆ.
ಹ್ಮ್. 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 ಓಹೋ! ಹ್ಮ್. ಹ್ಮ್.
ಮತ್ತು ಕೆಲವರು suicide ನೋಟ್ ಬರೀತಾರೆ, ಕೆಲವರು ಆಸ್ತಿ ಪಾಲೆಲ್ಲ ಮಾಡಲಿಕ್ಕೆ ಶುರು ಮಾಡ್ತಾರೆ, ವಿಲ್ ಬರೆಯೋದು, ನಾನು ಹೋದ್ಮೇಲೆ ಏನೆಲ್ಲ ಆಗಬೇಕು ಹಾಗೆ.
ಹ್ಮ್. ಓಹೋ! ಹ್ಮ್, ಹ್ಮ್. ಹ್ಮ್.
ಸೊ ಕೆಲವರು ನಮ್ಮಿಂದ ದೂರ ಆಗ್ತಾರೆ.
ಹ್ಮ್.
ಈಗ ಎಲ್ಲರೂ ಮಿಂಗಲ್ ಆಗೋ ಪಾರ್ಟಿ ಅಟೆಂಡ್ ಈಗ ಅವರು ಬರಲ್ಲ, ಈಗ ಆಫೀಸಲ್ಲಿ ಒಬ್ಬರೇ ಇರ್ತಾರೆ, ಯಾರ ಹತ್ರ ಮಾತಾಡಲ್ಲ, ಐಸೋಲೇಟ್ ಆಗಿರ್ತಾರೆ.
ಹಾಂ, ಹಾಂ. ಹ್ಮ್, ಹ್ಮ್.
ಸೊ ಕೆಲವರು ಯಾವುದು ಆ್ಯಕ್ಟಿವಿಟೀಸ್ ನಾವು ಗ್ರೂಪಲ್ಲಿ ಮಾಡ್ತಿದ್ವಿ ಅವ್ರು ಬರಲ್ಲ, ಅಟೆಂಡ್ ಆಗಲ್ಲ, ಆ್ಯಬ್ಸೆಂಟ್ ಆಗ್ತಾರೆ ಹಾಗೆ.
ಹ್ಮ್. ಹ್ಮ್.
ಮತ್ತು ಕೆಲವು ದೈಹಿಕ ಲಕ್ಷಣಗಳು, ನಿದ್ರೆ ಪ್ಯಾಟರ್ನ್ ಚೇಂಜ್ ಆಗಿರ್ತದೆ, ನಿದ್ರೆ ಬರಲ್ಲ ಸರಿಯಾಗಿ.
ಹಾಂ. ಹ್ಮ್.
ಸೊ ಕೆಲವು ಸಲ ಊಟ ಸೇರಲ್ಲ, ಹಸಿವೆ ಕಮ್ಮಿ ಆಗಿರ್ತದೆ.
ಹಸಿವಾಗೋದೇ ಇಲ್ಲ. ಹ್ಮ್.
ಸೊ ಜಾಸ್ತಿ ಖಿನ್ನತೆದ ಲಕ್ಷಣಗಳು ಇರುತ್ತೆ, ಬೇಜಾರಿರೋದು ಕಾಣೋದು, ಜಾಸ್ತಿ ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಬರೋದು, ಮತ್ತು ಬೇಗ ಅಳುವುದು, ಸೊ ಹಾಗೆ.
ಹ್ಮ್. ಹ್ಮ್. ಹ್ಮ್.
ಮತ್ತು ನಾವು ನೋಡುವಾಗ ಕೆಲವು ಸಲ ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಜಾಸ್ತಿ ಆಗುತ್ತೆ.
ಹ್ಮ್.
ಸೊ ಡ್ರಗ್ಸಿಗೆ ಒಳಗಾಗ್ತಾರೆ. ಕೆಲವು ಸಲ ಟೆನ್ಷನ್ ಇದ್ದಾಗ ಅದನ್ನು ಮ್ಯಾನೇಜ್ ಮಾಡಲಿಕ್ಕೆ ಆಗಲ್ಲ ಅಂತ ಡ್ರಿಂಕ್ಸಿಗೆ ಹೋಗ್ತಾರೆ, ಆಲ್ಕೋಹಾಲ್, ಮದ್ಯಪಾನ, ಧೂಮಪಾನ ಎಲ್ಲ ಶುರು ಮಾಡುವ ಚಾನ್ಸಸ್, ರಿಸ್ಕ್ ಟೇಕಿಂಗ್ ಬಿಹೇವಿಯರ್ ಇರ್ತದೆ.
ಓಹೋಹೋ! ಹ್ಮ್. ಇದು ಮುಖ್ಯವಾಗಿ ಒಂದು ದೈಹಿಕ ಲಕ್ಷಣಗಳು ಅಂತ ಹೇಳ್ಬೋದು.
ಹೌದು.
ಇನ್ನು ನಡವಳಿಕೆಯಲ್ಲೂ ಏನಾದರೂ ಬದಲಾವಣೆಗಳು ಕಂಡು ಬರ್ತಾವಾ ಅವರ ನಡವಳಿಕೆಯಲ್ಲಿ?
ಆ್ಯಕ್ಟಿವಿಟೀಸಲ್ಲಿ ಮುಂಚೆ ಎಷ್ಟು ಇಂಟ್ರೆಸ್ಟ್ ಇತ್ತು ಅದು ಹತಾಶೆ ಇರುತ್ತೆ, ಯಾಕೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಿದರೆ ಏನು ಪ್ರಯೋಜನ ಇಲ್ಲ ಅಂತ ಕೆಲವು ಸಲ ಆ್ಯಕ್ಟಿವಿಟೀಸ್ ಕಮ್ಮಿ ಆಗಿರ್ತದೆ.
ಹಾಂ. ಹ್ಮ್. ಹ್ಮ್. ಹ್ಮ್.
ಕೆಲವು ಸಲ ಇನ್ವಾಲ್ವ್ ಆಗಲ್ಲ ನಮ್ಮ ಗ್ರೂಪಲ್ಲಿ, ಅಥವಾ ಏನಾದ್ರು ಫಂಕ್ಷನ್ಸ್, ಪಾರ್ಟಿ ಏನಾದರೂ ಇದ್ದರೆ ಅವರಿಗೆ ಅವಾಯ್ಡ್ ಮಾಡ್ತಾರೆ, ಜನರ ಜೊತೆ ಇಂಟ್ರ್ಯಾಕ್ಷನ್ ಅವಾಯ್ಡ್ ಮಾಡ್ತಾರೆ, ಜನರು ತಮಾಷೆ ಮಾಡ್ತಾರೆ, ಆ ಥರ ಯೋಚನೆ ಮಾಡ್ತಾರೆ.
ಹಾಂ. ಹ್ಮ್. ಓಹೋ! ಹ್ಮ್.
ಸೊ ಹಾಗೆ
ಅಂದರೆ ಇಂಥವೆಲ್ಲ ಲಕ್ಷಣಗಳನ್ನು ನಾವು ಗುರುತಿಸ್ಬೇಕಾಗತ್ತೆ.
ಗುರುತಿಸ್ಬೇಕು.
ಮತ್ತು ಮಾತಿನಲ್ಲೂ ಏನಾದರೂ ಅವರು ಕೆಲವು ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾರಾ ಆತ್ಮಹತ್ಯೆ ವಿಚಾರವಾಗಿ?
ಹಾಂ, ಮಾತಲ್ಲಿ ಏನಾಗ್ತದಂದರೆ ಕೆಲವು ಸಲ ಅವರು ಪ್ರಕಟ ಮಾಡ್ತಾರೆ, ಸತ್ರೆ ಒಳ್ಳೇದಿತ್ತು, ನಾನು ಯಾಕೆ ಬದುಕಬೇಕಂತ.
ಹಾಂ. ಹ್ಮ್.
ಕೆಲವು ಸಲ ನಾವು ಅದನ್ನು ತಮಾಷೆಗೆ ಅಥವಾ ನಾವು ಏನಾಗ್ತದೆ ಅದು ಅವ್ರು ಸೀರಿಯಸ್ ಆಗಿ ಹೇಳ್ತಾ ಇಲ್ಲ, ಜೋಕಿಗೆ ಹೇಳ್ತಾ ಇದ್ದಾರೆ ಅಂತ ಎನಿಸ್ತೇವೆ.
ಹ್ಮ್. ಹ್ಮ್. ಹ್ಮ್.
ಆದರೆ ಯಾವಾಗ ಸಹ ನಾವು ಈ ಥರ ಶಬ್ದಗಳು ಕೇಳುವಾಗ, ಈ ಆತ್ಮಹತ್ಯೆ ಮತ್ತು ಮರಣ ಬಗ್ಗೆ ಶಬ್ದಗಳು ಬರುವಾಗ ನಾವು ಸ್ವಲ್ಪ ಕೇರ್ಫುಲ್ ಇರಬೇಕು.
ಹ್ಮ್. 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 ಹ್ಮ್ ಹ್ಮ್.
ಎಸ್ಪೆಷಲಿ ನಮಗೆ ಬೆಸ್ಟ್ ಫ್ರೆಂಡ್ಸ್ ಇದ್ದರೆ, ತುಂಬ ಕ್ಲೋಸ್ ಫ್ರೆಂಡ್ಸ್ ಇದ್ದರೆ, ನಮಗೆ ನಮ್ಮ ಹತ್ರ ತಿಳಿಸಿದರೆ ನಾವು ಅವರಿಗೆ ಸಪೋರ್ಟ್ ಮಾಡಿ ನಾವು ಇದ್ದೇವಂತ ತೋರಿಸ್ಬೇಕು.
ಹ್ಮ್. ಹ್ಮ್.
ಸೊ ಆಗ ನಾವು ಅವರ ಹತ್ರ ಮಾತಾಡುವಾಗ ನಾನ್ ಜಡ್ಜ್ಮೆಂಟಲ್ ಇರಬೇಕು.
ಹ್ಮ್. ಹ್ಮ್.
ಅಂದರೆ ಸುಮ್ಮನೆ ಹೇಳ್ತಾ ಇದ್ದಿ ಅಥವಾ ಬೈತಾ ಇರ್ಬೋದು ಅಥವಾ ಸಣ್ಣ ವಿಷಯ ಇದು ಯಾಕೆ ಟೆನ್ಷನ್ ಮಾಡೋದಲ್ಲ.
ಹ್ಮ್. ಆ. ಹ್ಮ್. ಹ್ಮ್. ಹ್ಮ್.
ಅವರಿಗೆ ಕಾರಣಗಳು ಏನು, ಯಾಕೆ ಅವ್ರು ಬೇಜಾರಿದ್ದಾರೆ, ಯಾಕೆ ಈ ಯೋಚನೆಗಳು ಬರ್ತಾ ಉಂಟು, ಏನಾದರೂ ಬದಲಾವಣೆ ನಮ್ಮ ಕಡೆಯಿಂದ ಸಹಾಯದಿಂದ ಸರಿ ಮಾಡ್ಬೋದಾ ಅಥವಾ ನಾವು ನೋಡಿ ಕೇಳಬೇಕು.
ಹಾ. ಹ್ಮ್.
ನಾವು ಅವರ ಮಾತು ಕೇಳುವಾಗಲೇ ಅವರು ಹುಷಾರಾಗ್ಬೋದು.
ಹ್ಮ್.
So we should listen.
ಆ, ಹಾ. ಆ.
ನಾವು ಕೇಳಲಿಕ್ಕೆ ರೆಡಿ ಇರಬೇಕು.
ಹ್ಮ್ ಹ್ಮ್.
ಅವ್ರು ನಮ್ಮ ಮಾತು ಭಾಷಣ ಕೇಳಲಿಕ್ಕೆ ಅವರ ಮನಸ್ಸು ಅಷ್ಟು ಸ್ಟ್ರಾಂಗ್ ಇರಲ್ಲ.
ಹ್ಮ್.
ಸೊ ನಾವು ಅವರ ಪ್ರಾಬ್ಲಮ್ಸ್, ತೊಂದರೆಗಳನ್ನು ಕೇಳಲಿಕ್ಕೆ ರೆಡಿ ಇರಬೇಕು, ಅರ್ಥ ಮಾಡಲಿಕ್ಕೆ.
ಹ್ಮ್. ಅಂದರೆ ಅವರ ಮಾತುಗಳನ್ನು ನಾವು ಗಮನಿಸಿ ನಾವು ಅವ್ರಿಗೆ ಒಂದು ರೀತಿ ಸಹಾಯ ಮಾಡೋದಕ್ಕೆ ಪ್ರಯತ್ನ ಪಡಬೇಕು.
ಹೌದು,
ಅವ್ರಿಗೆ ಏನು ಮಾಡಬೇಕಾಗತ್ತೆ ಅಂತೀರಿ ಅಂತ ಪ್ರವೃತ್ತಿ ಕಂಡು ಬಂದಾಗ?
ಹಾಂ, ಓಕೆ. ಸೊ ಆ ಸಿಚುಯೇಷನ್ ಅದು ಒಂದು ಎಮರ್ಜೆನ್ಸಿ ಸಿಚುಯೇಷನ್ ಅಂತ ಹೇಳ್ತೇವೆ. ಸೊ ಯಾರಾದರೂ ಹಾಗೆ ತುರ್ತು ಚಿಕಿತ್ಸೆ ಪಡಬೇಕಂತ ಹೇಳ್ತೇವೆ.
ಹೌದು, ತುರ್ತು. ಹ್ಮ್. ಹ್ಮ್.
ಸೊ ಈಗ ಒಬ್ಬರೇ ಇದ್ದರೆ ಅವರನ್ನು ಒಬ್ಬರೇ ಬಿಡಬಾರ್ದು.
ಹಾಂ.
ಇನ್ನೊಬ್ಬರು ಸಹಾಯ ಕೇಳುವಾಗ ಈಗ ಮೆಂಟಲ್ ಮಾನಸಿಕ ತಜ್ಞರ ಹತ್ರ ಅಥವಾ ಆಪ್ತ ಸಮಾಲೋಚಕರ ಹತ್ರ ಕಾಂಟ್ಯಾಕ್ಟ್ ಮಾಡುವ ತನಕ ಅವರನ್ನು ಒಬ್ಬರೇ ಬಿಡಬಾರ್ದು ಎಲ್ಲಿ ಸಹ.
ಹ್ಮ್. ಹ್ಮ್.
ಮತ್ತು ಅವರ ಫ್ಯಾಮಿಲಿ ಮೆಂಬರ್ಸ್, ಕೌಟುಂಬಿಕ ಅವರಿಗೆ ಇನ್ಫಾರ್ಮ್ ಮಾಡಿರಬೇಕು.
ಹ್ಮ್.
ಮತ್ತು ಆಸ್ಪತ್ರೆ ಹೋದಾಗ ಯಾವಾಗ ಸಹ ಡಾಕ್ಟರ್ ಲಭ್ಯವಿರ್ತಾರೆ, ಮೆಂಟಲ್ ಹೆಲ್ತ್ ಪ್ರೊಫೆಷನಲ್, ಮಾನಸಿಕಕ್ಕೆ ರಿಲೇಟೆಡ್ ಪ್ರೊಫೆಷನಲ್ಸ್ ಇರ್ತಾರೆ.
ಹ್ಮ್. ಹಾಂ.
ಈಗ ನಾವು ಮನೋವೈದ್ಯರು ಇರ್ಬೋದು, ಮನಃಶಾಸ್ತ್ರ ತಜ್ಞರು ಇರ್ಬೋದು.
ಹಾಂ.
ಹಾಗೆ ಕೆಲವರು ಸಲ ಅಡ್ಮಿಷನ್ ಬೇಕಾಗುತ್ತೆ, ಕೆಲವು ಸಲ ಕೌನ್ಸಿಲಿಂಗ್ ಸಾಕು.
ಹ್ಮ್. ಹ್ಮ್.
ಆದರೆ ತುರ್ತು ಇಮಿಡಿಯೇಟ್ ಟ್ರೀಟ್ಮೆಂಟಿಗೆ ನಾವು ಟೆಲಿಮಾನಸ್ ಅಂತ ಟೋಲ್ ಫ್ರೀ ನಂಬರ್ ಇದೆ.
ಹಾಂ. ಓಹೋ! ಹ್ಮ್.
ಸೊ ಅದು suicide ಹೆಲ್ಪ್ಲೈನ್ ಸಹ ಕನ್ಸಿಡರ್ ಮಾಡ್ಬೋದು.
ಹ್ಮ್.
ಒಂದು ನಾಲ್ಕು ನಾಲ್ಕು ಒಂದು ಆರು one four four one six twenty four into seven ಲಭ್ಯ ಇರ್ತದೆ.
ಹಾಂ, ಹಾಂ. ಹ್ಮ್. ಹ್ಮ್.
ಅವರಿಗೆ ಹೇಗೆ ಸಲಹೆ ಕೊಡೋದು ಗೊತ್ತಿಲ್ಲ ಅಂದರೆ ನಾವು ಈ ನಂಬರ್ ಕಾಲ್ ಮಾಡಿ ಟಿಪ್ಸ್ ಕೇಳ್ಬೋದು, ಸಲಹೆ ಕೇಳ್ಬೋದು, ಅಥವಾ ನೇರವಾಗಿ ಇವರೇ ಆಪ್ತ ಸಮಾಲೋಚಕರ ಜೊತೆ ಸಂಭಾಷಣೆ ಮಾಡ್ಬೋದು.
ಹ್ಮ್. ಹ್ಮ್. ಹ್ಮ್.
ಮಾತಾಡಿ ಅವರಿಗೆ ಅವರು ಸಮಾಧಾನ ಮಾಡ್ತಾರೆ. ಮತ್ತು ನೆಕ್ಸ್ಟ್ ಪ್ರೊಸೀಜರ್ ಎಲ್ಲಿ ಹೋಗಬೇಕು, ಯಾರ ಹತ್ರ ತೋರಿಸ್ಬೇಕು ಅಂತ, ಚಿಕಿತ್ಸೆ ಎಲ್ಲಿ ಸಿಗ್ಬೋದು ಅಂತ ಅವರು ಇನ್ಫಾರ್ಮ್ ಮಾಡ್ತಾರೆ, ಜ್ಞಾನ ಕೊಡ್ತಾರೆ.
ಹ್ಮ್. ಹ್ಮ್. ಮುಖ್ಯವಾಗಿ ಏನು ಚಿಕಿತ್ಸೆ ಇದೆ ಅಂತಾರೆ ಈ ಆತ್ಮಹತ್ಯೆಯ ಒಂದು ಪ್ರವೃತ್ತಿಗೆ? ಹ್ಮ್.
ಈಗ ಖಿನ್ನತೆ ಒಂದು ಕಾಯಿಲೆ ಅಂತ ಹೇಳ್ತೇವೆ, ಡಿಪ್ರೆಷನ್. ಸೊ ಡಿಪ್ರೆಷನ್ ಇರುವಾಗ ಮಾನಸಿಕ ಚಿಕಿತ್ಸೆ ಇದೆ.
ಹ್ಮ್. ಹ್ಮ್.
ಆತ್ಮಹತ್ಯೆ ಯೋಚನೆಗಳು ಬರುವ ಸ್ಟೇಜ್, ಒಂದು ಸ್ಟೇಜ್ ರೀಚ್ ಆದಾಗ ಅವರಿಗೆ ಸ್ವಲ್ಪ ಮಾನಿಟರ್, ಸೂಪರ್ವಿಷನ್ ಜಾಸ್ತಿ ಇರಬೇಕು, ಕ್ಲೋಸ್ ಸೂಪರ್ವಿಷನ್.
ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಆಸ್ಪತ್ರೆಗೆ ಬಂದಾಗ ಡಾಕ್ಟರ್ ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡಿ ರಿಸ್ಕ್ ಇದೆ, ತಕ್ಷಣ ಮಾತ್ರೆ ಶುರು ಮಾಡಿ ಆತ್ಮಹತ್ಯೆ ಯೋಚನೆಗಳು ಚೇಂಜ್ ಆಗಲ್ಲ.
ಹ್ಮ್. ಹ್ಮ್. ಹ್ಮ್.
ಅವರ ಚಟುವಟಿಕೆಗಳು ಇಂಪ್ರೂವ್ ಆಗ್ಬೋದು, ಸ್ವಲ್ಪ ನಿದ್ರೆ ಮತ್ತು ಊಟ ಮಾಡೋದು ಹಸಿವೆಲ್ಲ ಸರಿಯಾಗ್ಬೋದು.
ಹ್ಮ್.
ಆದರೆ ಯೋಚನೆಗಳು ಸರಿಯಾಗಲಿಕ್ಕೆ ಎರಡು ಮೂರು ವಾರ ಬೇಕಾಗುತ್ತೆ.
ಹ್ಮ್.
ಸೊ ಅವರಿಗೆ ಆ ಸಮಯದಲ್ಲಿ ನೀಟಾಗಿ ಆದರೆ ಸೂಪರ್ವೈಸ್ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ಅವರು ಬಾತ್ರೂಮ್ ಹೋದಾಗ ಅಥವಾ ಎಲ್ಲಿ ಹೋದಾಗ ಮನೆಯಲ್ಲಿ ರಿಸ್ಕ್ ಜಾಗ ಇರುತ್ತಲ್ಲ, ಸೊ ಆಗ ಅವರನ್ನು ಕೇರ್ಫುಲ್ಲಾಗಿ ಮಾನಿಟರ್ ಮಾಡಬೇಕು, ಕ್ಲೋಸ್ ಸೂಪರ್ವಿಷನ್ ಮತ್ತು ಫಾಲೋಅಪ್ ನಾವು ಅನುಸರಣೆ ಮಾಡ್ತಾ ಇರಬೇಕು ಹೇಗಿದ್ದಾರಂತ.
ಹೌದು. ಹೌದು. ಹ್ಮ್. ಹ್ಮ್.
ಯಾಕೆಂದರೆ ಅದು ಸ್ಲೋ ಪ್ರೊಸೆಸ್, ಒಂದೇ ದಿನದಲ್ಲಿ ಎಲ್ಲ ಯೋಚನೆಗಳು ತೆಗಿಲಿಕ್ಕೆ ಆಗಲ್ಲ.
ಹ್ಮ್. ಹಾಂ. ಹ್ಮ್. ಅಂದರೆ ಕುಟುಂಬದ ಉಸ್ತುವಾರಿ ಬಹಳ ಮುಖ್ಯ.
ವೆರಿ ಇಂಪಾರ್ಟೆಂಟ್, ಸಪೋರ್ಟ್ ಬೇಕು.
ಹಾಂ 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 ಹಾಂ. ಮತ್ತು ನೀವು ಕೂಡ ಸಮಾಲೋಚನೆ ನಡೆಸ್ತೀರ ಅವ್ರ ಜೊತೆ, ಮನೋವೈದ್ಯರು.
ಹೌದು, ನಾವು ಕೌನ್ಸಿಲಿಂಗ್ ಮಾಡ್ತೇವೆ ಮತ್ತು ಆಪ್ತ ಸಮಾಲೋಚಕ ಸ್ಪೆಷಲಿಸ್ಟ್ ಅವರು ಇರ್ತಾರೆ, ಅವರು ಸೆಷನ್ಸ್ ಮಾಡ್ತಾರೆ.
ಹ್ಮ್. ಅಂದರೆ ಈ ಆತ್ಮಹತ್ಯೆ ತಡೆ ದಿನ ಇದೆಯಲ್ಲ, ಇದರ ಅಂಗವಾಗಿ ಏನೇನು ಚಟುವಟಿಕೆಗಳನ್ನ ಕೈಗೊಳ್ತೀರಾ ನಮ್ಮ ಕೊಡಗು ಜಿಲ್ಲೆಯಲ್ಲಿ?
ಹಾಂ, ಸೊ ನಮ್ಮ ಮಾನಸಿಕ ಆರೋಗ್ಯ ಘಟಕದಿಂದ ನಾವು ಕೆಲವು ಅರಿವು ಪ್ರೋಗ್ರಾಮ್ಸ್ ನಡೆಸ್ತಾ ಇರ್ತೇವೆ.
ಹ್ಮ್.
ಶಾಲೆ ಕಾಲೇಜ್ ಪ್ರೋಗ್ರಾಮ್ಸಲ್ಲಿ ಹೋಗಿ ಅರಿವು ಮೂಡಿಸಿ ಕಾಂಪಿಟಿಷನ್ಸನ್ನು ಇಟ್ಟು, ಸೊ ಮಕ್ಕಳಲ್ಲಿ ಈಗ ಮಕ್ಕಳಲ್ಲಿ ನಾವು ಈ ಆತ್ಮಸ್ಥೈರ್ಯ ತುಂಬಿಸಬೇಕು.
ಹ್ಮ್. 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 ಹ್ಮ್.
ಸೊ ಇದು ಆತ್ಮಹತ್ಯೆ ಯೋಚನೆ ಸ್ಟೇಜಿಗೆ ಹೋಗಬಾರ್ದಂತ, ಅದು ಯೋಚನೆ ಬರಬಾರ್ದಂತ ನಾವು ಪಾಸಿಟಿವ್ ಮೆಂಟಲ್ ಹೆಲ್ತ್ ಅಂತ ಹೇಳ್ತೇವೆ.
ಹ್ಮ್.
ಸೊ ಅವರ ಮಾನಸಿಕ ಆರೋಗ್ಯ ಚೆನ್ನಾಗಿರಲಿ ಅಂತ ಹೇಗೆ ಒತ್ತಡವನ್ನು ಮ್ಯಾನೇಜ್ ಮಾಡೋದು, ಹೇಗೆ ಟೆನ್ಷನ್ ಫೇಸ್ ಮಾಡೋದು, ಮತ್ತು ಹೇಗೆ ರಿಲ್ಯಾಕ್ಸ್ ಆಗೋದು, ರಿಲ್ಯಾಕ್ಸೇಷನ್ ಎಕ್ಸಸೈಸಸ್ ಅದೆಲ್ಲ ಅರಿವು ಮೂಡಿಸ್ತಾ ಇರ್ತೇವೆ.
ಹ್ಮ್. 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 ಹ್ಮ್.
ಮತ್ತು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ರೇಡಿಯೋ, ಟಿ ವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಮತ್ತು ಪ್ರೋಗ್ರಾಮ್ಸ್ ಕೊಡ್ತಾ ಇರ್ತೇವೆ.
ಹ್ಮ್. ಹ್ಮ್.
ಸೊ ಅದನ್ನು ಅಟ್ಲೀಸ್ಟ್ ನೋಡಿ ಜನರು ಡಿಸ್ಕಷನ್ ಶುರು ಮಾಡಲಿ, ಸಂಭಾಷಣೆ ಶುರು ಮಾಡಲಿ.
ಹ್ಮ್.
ಸೊ ಇದು ಒಂದು ಟಾಪಿಕ್ ಟಬು ಅಲ್ಲ, ಅಂದರೆ ನಾವು ಮುಚ್ಕೊಳ್ಪಡೋ ಟಾಪಿಕ್ ಅಲ್ಲ,
ಹ್ಮ್. ಹ್ಮ್. ಮುಜುಗರ ಪಡುವಂಥ ವಿಷಯ ಅಲ್ಲ ಇದು.
ವಿಷಯ ಅಲ್ಲ, ಹೊರಗೆ ಬರಬೇಕು.
ಹಾಂ, ಮುಕ್ತವಾಗಿ ಮಾತಾಡಬೇಕು.
ಹೌದು ಹೌದು, ಆಗ ಇದು ಜನರು ಮುಂದೆ ಬರ್ತಾರೆ ಮತ್ತು ಸಹಾಯ ಕೇಳಲಿಕ್ಕೆ ಹೊರಗೆ ಬರ್ತಾರೆ.
ಹಾಂ. ಹ್ಮ್. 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 ಈಗ ಈ ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ ಮಡಿಕೇರಿಯಲ್ಲಿದೆ. ಮುಖ್ಯವಾಗಿ ತಾವು ಎಲ್ಲೆಲ್ಲಿ ಲಭ್ಯವಾಗ್ತೀರಾ ಇಡೀ ನಮ್ಮ ಕೊಡಗು ಜಿಲ್ಲೆಯಲ್ಲಿ?
ಓಕೆ, ಸೊ ಜಿಲ್ಲಾ ಆಸ್ಪತ್ರೆಯಲ್ಲಿ ಮಾನಸಿಕ ವಿಭಾಗ ಅಂತ ಲೆವೆನ್ ರೂಮ್ ನಂಬರಲ್ಲಿ ಅವ್ರು ಇರ್ತಾ ಇರ್ತಾರೆ.
ಹ್ಮ್.
ಸೊ ಅಡ್ಮಿ ಮಡಿಕೇರಿಯಲ್ಲಿ ಜಿಲ್ಲಾ ಆಸ್ಪತ್ರೆಯಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ.
ಮಡಿಕೇರಿಯಲ್ಲಿ. ಹ್ಮ್. ಹಾಂ.
ನಾವು ಕಮ್ಯುನಿಟಿ ಸಮಾಜದಲ್ಲಿ ಕೆಲವು ಸಹ ಆಸ್ಪತ್ರೆಗಳಿದೆ, ಪ್ರೈಮರಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ತಾಲೂಕು ಹಾಸ್ಪಿಟಲ್ಸ್.
ಹ್ಮ್. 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 ಹ್ಮ್.
ಸೊ ಅಲ್ಲಿ ಹೋಗಿ ನಾವು ಮನೋಚೈತನ್ಯ ಕ್ಯಾಂಪ್ಸ್ ಮಾಡ್ತೇವೆ.
ಹಾಂ.
ಸೊ ಪ್ರತಿ ತಿಂಗಳು ನಾವು ಮೊದಲನೇ ಮೂರನೇ ಮಂಗಳವಾರ ಸೋಮವಾರಪೇಟೆ ಜಿ ಎಚ್ ಹೋಗಿರ್ತೇವೆ, ಮೊದಲನೇ ಮೂರನೇ ಬುಧವಾರ ವಿರಾಜ್ಪೇಟ್ ಜಿ ಎಚ್ ಹೋಗಿರ್ತೇವೆ, government Hospital, taluk hospital.
ಹ್ಮ್. ಅಂದರೆ ಜಿ ಎಚ್ ಅಂದರೆ government hospital. ಹ್ಮ್.
ಸಮುದಾಯ ಕೇಂದ್ರ ಸಿದ್ದಾಪುರ ನಾವು ಮೊದಲನೇ ಶನಿವಾರ ಹೋಗ್ತೇವೆ, ಮೂರನೇ ಶನಿವಾರ ಶನಿವಾರ ಸಂತೆ ಸಮುದಾಯ ಆರೋಗ್ಯ ಕೇಂದ್ರ ಹೋಗ್ತೇವೆ, ಎರಡನೇ ಶುಕ್ರವಾರ ಕುಶಾಲನಗರ್ ಆಸ್ ಗೌರ್ಮೆಂಟ್ ಆಸ್ಪತ್ರೆ, ನಾಲ್ಕನೇ ಶುಕ್ರವಾರ ಗೋಣಿಕೊಪ್ಪ ಗೌರ್ಮೆಂಟ್ ಆಸ್ಪತ್ರೆ.
ಹ್ಮ್. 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 ಹ್ಮ್.
ಸೊ ಎರಡನೇ ಬುಧವಾರ ನಾಪೋಕ್ಲು ಗೌರ್ಮೆಂಟ್ ಆಸ್ಪತ್ರೆ ಹೋಗ್ತೇವೆ, ಮತ್ತು ನಾಲ್ಕನೇ ಮಂಗಳವಾರ ಕುಟ್ಟ ಆಸ್ಪತ್ರೆ ಹೋಗ್ತೇವೆ, ಮತ್ತು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ತಿತಿಮತಿ ಪ್ರತಿ ಮೂರನೇ ಸೋಮವಾರ ವಿಸಿಟ್ ಮಾಡ್ತೇವೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿ ಜನರು ನಮ್ಮ ರೆಗ್ಯುಲರ್ ರೋಗಿಗಳಿರ್ತಾರೆ ಮತ್ತು ಹೊಸ ರೋಗಿಗಳು ನಮ್ಮಂಥ ಭೇಟಿಯಾಗಿ ಮಾತ್ರೆ ಅವಶ್ಯಕ ಇದ್ದರೆ ಮಾತ್ರೆ ಸಹ ಗೌರ್ಮೆಂಟ್ ಆಗಿ ಫ್ರೀಯಾಗಿ ಸಪ್ಲೈ ಮಾಡ್ತೇವೆ.
ಅವ್ರಿಗೇನಾದರೂ ತುರ್ತು ಸಂದರ್ಭ ಇದ್ದರೆ ಈ ಟೆಲಿಮನಸ್ಗೆ ಅವರು ಕರೆ ಮಾಡ್ಬೋದು. ತಾವು ಹೇಳ್ದಾಗೆ ಒಂದು ನಾಲ್ಕು ನಾಲ್ಕು ಒಂದು ಆರು ಈ ಸಂಖ್ಯೆಗೆ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಕರೆ ಮಾಡಿ ಅವರು ಸಹಾಯ ಪಡಿಬೋದು.
ಹೌದು, ಎಕ್ಸಾಕ್ಟ್ಲಿ.
ಆ ಸಂಖ್ಯೆಯನ್ನು ಮತ್ತೊಮ್ಮೆ ಹೇಳೋಣ, ಒಂದು ನಾಲ್ಕು ನಾಲ್ಕು ಒಂದು ಆರು ಟೆಲಿಮನಸ್ ಅಂತ. ಇದು ಉಚಿತ ದೂರವಾಣಿ ಸಂಖ್ಯೆ.
ಉಚಿತ ದೂರ, ಟೋಲ್ ಫ್ರೀ ನಂಬರ್, ಯಾವ ಮೊಬೈಲ್ ಯಾವ ಫೋನಿಂದ ಕಾಲ್ ಮಾಡ್ಬೋದು.
ಹ್ಞೂ
ಮತ್ತು ಮಾನಸಿಕ ಸಮಸ್ಯೆ ಇದ್ದರೆ ಸಹ ಕಾಲ್ ಮಾಡಿ.
ಹ್ಞೂ
ಈಗ ಮಾನಸಿಕ ಕಾಯಿಲೆ ಇದ್ದವರು ಮಾತ್ರ ಅಲ್ಲ, ಈಗ ಮಾನಸಿಕ ಸಮಸ್ಯೆ ಒಂದು ಆತ್ಮಹತ್ಯೆ ಒಂದು ವಿಷಯ, ಇನ್ನೊಂದು ಕಲೀಲಿಕ್ಕೆ ಕಷ್ಟ, ಕೆಲವು ವ್ಯಸನ ಬಿಡಲಿಕ್ಕೆ ಕಷ್ಟ, ಕೆಲವರಿಗೆ ರಿಲೇಷನ್ಶಿಪ್ ಇಶ್ಯೂಸ್, ಕೌಟುಂಬಿಕ ಇಶ್ಯೂಸ್ ಇರ್ಬೋದು, ಆರ್ಥಿಕ ಸ್ಥಿತಿ ಪ್ರಾಬ್ಲಮ್ಸ್ ಇರ್ಬೋದು.
ಹ್ಞೂ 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 ಹೌದು. ಹ್ಞೂ
ಸೊ ಎಲ್ಲ ಡಿಸ್ಕಸ್ ಮಾಡಲಿಕ್ಕೆ ಆಪ್ತ ಸಮಾಲೋಚಕರು ರೆಡಿ ಇರ್ತಾರೆ.
ಹ್ಞೂ ಹಾಂ ಹಾಂ ಅದು ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಲಭ್ಯ ಇರುತ್ತೆ.
ಹೌದು
ಯಾವಾಗ ಆಸ್ಪತ್ರೆಗಳಲ್ಲಿ ವೈದ್ಯರು ಲಭ್ಯ ಇರೋದಿಲ್ಲ ಅಂಥ ಸಂದರ್ಭದಲ್ಲಿ ಈ ಸಹಾಯವಾಣಿ ಹೆಚ್ಚು ಉಪಯೋಗ ಬರುತ್ತೆ.
ಹೌದು, ಎಸ್ಪೆಷಲಿ ಆತ್ಮಹತ್ಯೆ ಯೋಚನೆಗಳು ಯಾವಾಗ ಸಹ ಬರ್ಬೋದು, ಟೈಮ್ ಇಲ್ಲ.
ಹ್ಞೂ ಒಳ್ಳೆಯದು ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೇ, ತಾವು ಇದುವರೆಗೂ ಈ ವಿಶ್ವ ಆತ್ಮಹತ್ಯೆ ತಡೆ ದಿನದ ಸಂದರ್ಭದಲ್ಲಿ ಈ ಆತ್ಮಹತ್ಯೆಗೆ ಸಂಬಂಧಪಟ್ಟ ವಿವಿಧ ವಿಚಾರಗಳ ಬಗ್ಗೆ ನಮ್ಮ ಕೇಳುಗರಿಗೆ ಸಾಕಷ್ಟು ವಿವರಗಳನ್ನು ಕೊಟ್ಟಿದ್ದಾರೆ. ಮುಖ್ಯವಾಗಿ ನಮ್ಮ ಕುಟುಂಬ, ಸಮಾಜ, ಸ್ನೇಹಿತರು, ಬಂಧು ಬಳಗ ಇವರೆಲ್ಲ ಆತ್ಮಹತ್ಯೆಯನ್ನು ತಡೆಗಟ್ಟೋದ್ರಲ್ಲಿ ಏನೆಲ್ಲ ಅವರು ಕ್ರಮಗಳನ್ನು ಕೈಗೊಳ್ಳಬಹುದು, ಅವರ ಕೊಡುಗೆ ಏನು ಕೊಡಬಹುದು, ಮತ್ತು ಅವರು ಯಾವ್ಯಾವ ವಿಚಾರಗಳನ್ನು ತಿಳ್ಕೊಂಡಿರಬೇಕು ಅನ್ನೋದ್ರ ಬಗ್ಗೆ ತಾವು ಸಾಕಷ್ಟು ವಿವರವಾಗಿ ನಮಗೆ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಆತ್ಮಹತ್ಯೆ ತಡೆ ದಿನದ ಸಂದರ್ಭದಲ್ಲಿ ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕದ ಮನೋವೈದ್ಯರಾದ ಡಾಕ್ಟರ್ ಡೇವಿನ್ ಲಿನೇಕರ್ ಕರ್ಕಡ ಅವರೊಂದಿಗಿನ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಮಾನಸಿಕ ಆರೋಗ್ಯ ಘಟಕ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಮಡಿಕೇರಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.